ಹೀಗೆ ಕಾಂಗ್ರೆಸ್ನಲ್ಲಿ ಲೋಕಸಭೆ ಟಿಕೆಟ್ ಹಂಚಿಕೆ ಸರ್ಕಸ್ ಶುರುವಾಗಿದ್ರೆ, ಇತ್ತ ಬಿಜೆಪಿಯಲ್ಲಿ ಮಂಡ್ಯ ಮತ್ತು ಹಾಸನ ಕಗ್ಗಂಟಾಗುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡ ಮೇಲೆ ಮಂಡ್ಯ ಮತ್ತು ಹಾಸನ ಟಿಕೆಟ್ ಮೇಲೆ ಜೆಡಿಎಸ್ ಕಣ್ಣಿಟ್ಟಿದೆ. ಆದ್ರೆ ಅದು ಬಿಲ್ಕುಲ್ ಸಾಧ್ಯ ಇಲ್ಲ ಅನ್ನೋ ಮಾತು ಕೇಸರಿ ಪಾಳೆಯದಿಂದಲೇ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಆ ವಾಯ್ಸ್ ಬರ್ತಾ ಇದೆ.
ಜೆಡಿಎಸ್ಗೆ ಮಂಡ್ಯ ಬಿಟ್ಟುಕೊಡಬಾರದು, ಬಿಜೆಪಿಗರ ಆಗ್ರಹ.
ಈ ಕ್ಷಣದವರೆಗೂ ನಿಶ್ಚಯ ಆಗಿಲ್ಲ. ಇದು ವಾಸ್ತವ ಸಂಗತಿ. ಒನ್ ಸೈಡ್ ಆಗಿ ಯಾವುದೇ ನಿರ್ಧಾರ ಕೂಡ ಆಗುವಂಥ ಪರಿಸ್ಥಿತಿ ಇರೋದಿಲ್ಲ.
ನೆಂಟಸ್ತಿಕೆ ಬಿಡಬೇಕು, ಜೆಡಿಎಸ್ ವಿರುದ್ಧ ಪ್ರೀತಂ ಪರೋಕ್ಷ ಕಿಡಿ.
ನನ್ಗೆ ಅವ್ರ ನೆಂಟರು, ನನ್ಗೆ ಇವ್ರ ನೆಂಟರು, ಆ ನೆಂಟಸ್ತಿಕೆಯನ್ನ ಮೀರಿ
ಕಮಲ ದಳ ದೋಸ್ತಿಯಾದ್ರೂ ಮಂಡ್ಯ ಹಾಸನ ಕಗ್ಗಂಟು.
ಮಂಡ್ಯನ ನಮಗೆ ಬಿಟ್ಕೊಡ್ಲಿ, ಮಂಡ್ಯ ನಮಗೆ ಸಹಕಾರ ಕೊಡಲಿ ಅವರು.
ಲೋಕಸಭೆ ಚುನಾವಣೆ ಅಖಾಡಕ್ಕೆ ದೋಸ್ತಿಯಾಗಿ ಇಳಿಯುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಟಿಕೆಟ್ ಹಂಚಿಕೆಯ ಮೊದಲ ಕಿಡಿ ಹೊತ್ತಿದಂತೆ ಕಾಣ್ತಿದೆ. ಅದಕ್ಕೆ ಇವತ್ತು ಮಂಡ್ಯದಲ್ಲಿ ನಡೆದ ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸಭೆ ಸಾಕ್ಷಿಯಾಗಿದೆ. ಯಾಕಂದ್ರೆ ಮೈತ್ರಿಯಾಗಿರೋದ್ರಿಂದ ಮಂಡ್ಯ ಮತ್ತು ಹಾಸನ ಕ್ಷೇತ್ರದ ಮೇಲೆ ಜೆಡಿಎಸ್ ಕಣ್ಣಿಟ್ಟು ಕೂತಿದೆ. ಆದ್ರೆ ಇವತ್ತಿನ ಬಿಜೆಪಿ ಸಭೆಯಲ್ಲಿ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡೋದು ಬೇಡ, ನಮ್ಮಲ್ಲೇ ಉಳಿಸಿಕೊಳ್ಳಬೇಕು ಅನ್ನೋ ಆಗ್ರಹ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, ಸಭೆಯಲ್ಲಿ ಭಾಗವಹಿಸಿದ್ದ ಹಾಸನದ ಮಾಜಿ ಶಾಸಕ Preetham Gowda ಬಿಜೆಪಿ ಸಂಘಟನೆ ಬೆಳೆಯಬೇಕು ಅಂದ್ರೆ ನೆಂಟಸ್ತಿಕೆ ಬಿಡಬೇಕು, ಕುಟುಂಬ ರಾಜಕಾರಣವನ್ನ ಬಿಡಬೇಕು ಎನ್ನುತ್ತಾ ಪರೋಕ್ಷವಾಗಿ ಮೈತ್ರಿಗೆ ವಿರೋಧ ವ್ಯಕ್ತಪಡಿಸಿದ್ರು.
ನನ್ಗೆ ಅವ್ರ ನೆಂಟರು, ನನ್ಗೆ ಇವ್ರ ನೆಂಟರು ಸುತ್ತಿ ಬಳಸಿದ್ರು ನಮ್ಗೆ ಹಾಸನ್ ಗೌಡ್ರು ನೆಂಟರು ಅನ್ನೋ ರೀತಿಯಲ್ಲಿ ನಮ್ಮ ಇಡೀ ಸಂಬಂಧ ಇರುತ್ತೆ. ಆ ನೆಂಟಸ್ತಿಕೆಯನ್ನ ಮೀರಿ, ವಿಶ್ವಾಸ, ವೈಯಕ್ತಿಕ ವಿಶ್ವಾಸವನ್ನ ಮೀರಿ ನಮಗೆ ಪಕ್ಷ ಬೇಕು, ಆ ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಭಾವನೆ ಬರಬೇಕು ಅಂತ ಹೇಳಿ ಹೇಳಿದ್ರೆ ನಮ್ಮೆಲ್ಲರ ಮನಸ್ಥಿತಿ ಒಂದೇ ರೀತಿಯಲ್ಲಿ ಇರಬೇಕು. ದೇಶಕ್ಕೆ ಯಾವ್ದಾದ್ರು ಒಂದು ಪಿಡುಗು ಅಂತ ಹೇಳಿ ಹೇಳಿದ್ರೆ ಅದು ಕುಟುಂಬ ರಾಜಕಾರಣ ಮತ್ತು ಪ್ರಾದೇಶಿಕ ಪಕ್ಷದಲ್ಲಿರುವಂತ ಕುಟುಂಬ ರಾಜಕಾರಣ ಅನ್ನೋದನ್ನ ಕಳೆದ 21ನೇ ತಾರೀಕು ನಡೆದಂತ, 25ನೇ ತಾರೀಕು ನಡೆದಂತ ನವಮಂಥನ ಸಮಾವೇಶದಲ್ಲಿ ಹೇಳಿದ್ರು. ಇನ್ ಕರ್ನಾಟಕದ ಬಗ್ಗೆ ನಾನೇನು ಹೇಳೋದು ಬೇಡ, ಮಂಡ್ಯದಲ್ಲಿ ನಿಂತು ಏನಿದೆ ಹಣೆ ಬರ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಒಬ್ರದಾಯ್ತು, ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಮಂಡ್ಯದ ಜನ ಯಾವ ರೀತಿಯಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ ಅನ್ನೋದು ಗೊತ್ತಿದೆ.
ಇನ್ನು ಮಂಡ್ಯ ಮತ್ತು ಹಾಸನ ಸೀಟು ಹಂಚಿಕೆ ಬಗ್ಗೆಯೂ ಮಾತನಾಡಿದ Preetham Gowda, ಇಲ್ಲಿ ಒನ್ ಸೈಡ್ ಆಗಿ ಯಾವುದೂ ತೀರ್ಮಾನ ಆಗಲ್ಲ, ಆದ್ರೆ ಮಂಡ್ಯ ಮತ್ತು ಹಾಸನದಲ್ಲಿ ಬಿಜೆಪಿ ಸ್ಪರ್ಧೆ ಮಾಡಲಿ ಅನ್ನೋದು ಕಾರ್ಯಕರ್ತರ ಅಭಿಪ್ರಾಯ ಎಂದಿದ್ದಾರೆ. ಇನ್ನು ಮಾಜಿ ಸಚಿವ ನಾರಾಯಣಗೌಡ ಸುಮಲತಾ ಅವರೇ ಬಿಜೆಪಿ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ಸ್ಪರ್ಧಿಸಲಿ ಎಂದಿದ್ದಾರೆ.
ಈ ಕ್ಷಣದವರೆಗೂ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿ ಯಾವ ಕ್ಷೇತ್ರದಲ್ಲಿ 28ರಲ್ಲಿ 28 ಸ್ಪರ್ಧೆ ಮಾಡುತ್ತೋ, 27 ಸ್ಪರ್ಧೆ ಮಾಡುತ್ತೋ, 26 ಸ್ಪರ್ಧೆ ಮಾಡುತ್ತೋ ಅನ್ನೋದು ನಿಶ್ಚಯ ಆಗಿಲ್ಲ. ಇದು ವಾಸ್ತವ ಸಂಗತಿ. ಹೀಗಿರುವಾಗ ಹಾಸನ, ಮಂಡ್ಯ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ JDS ಪ್ರಾಬಲ್ಯ ಇತ್ತು. ಈ ಪರಿಸ್ಥಿತಿಯಲ್ಲಿ ಒಂದು JDS ಗೆದ್ದಿದೆ ಮಂಡ್ಯದಲ್ಲಿ. ಭಾರತೀಯ ಜನತಾ ಪಾರ್ಟಿ ಕೂಡ ಪ್ರಬಲ ಪೈಪೋಟಿಯನ್ನು ನೀಡಿದೆ. ಸ್ವಾಭಾವಿಕವಾಗಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಗೆ ಈ ಬಾರಿ ಅವಕಾಶ ಮಾಡಿಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಏನು ನಡೀತಿದೆ ಅನ್ನೋ ವಾಸ್ತವವನ್ನು ಕೂಡ ತಿಳಿಸದೆ ಒನ್ ಸೈಡ್ ಆಗಿ ಯಾವುದೇ ನಿರ್ಧಾರ ಕೂಡ ಆಗುವಂಥ ಪರಿಸ್ಥಿತಿ ಇರೋದಿಲ್ಲ.
ಈಗ ಸುಮಲತಾ ಅವರು ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಜೊತೆ ಎಲ್ಲ ಬಂದು ನಮಗೆಲ್ಲ ಒಂದು ಸಹಕಾರ ನೀಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಕೊಟ್ಟರು ತಪ್ಪೇನಿದೆ ಅನ್ನೋದನ್ನು ನಾವು ಹೇಳಲಿಕ್ಕೆ ಬಯಸೋದು. ಈಗ ನಮ್ಮ Preetham Gowda ರು ಹೇಳಿದಾಗೆ ಯಾರಿಗಾರು ಕೊಡಲಿ, BJPಯವರು ಕೊಡಲಿ ಅನ್ನೋದು ನಮ್ಮ ಡಿಮ್ಯಾಂಡು.
ಬಿಜೆಪಿಯಲ್ಲಿ ಹೀಗೆ ಮಂಡ್ಯ ಹಾಸನ ಟಿಕೆಟ್ ತಮಗೆ ಇರಲಿ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿದೆ. ಇನ್ನು ಯಾವುದೇ ಟಿಕೆಟ್ ಫೈನಲ್ ಆಗಿಲ್ಲ ಅನ್ನೋ ಮಾತನ್ನ Preetham Gowda ಹೇಳಿದ್ದಾರೆ. ಆದ್ರೆ ಮಾಜಿ ಸಿಎಂ ಎಚ್ಡಿಕೆ ಜೆಡಿಎಸ್ನಿಂದ 5 ಲೋಕಸಭಾ ಕ್ಷೇತ್ರಗಳ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನ ರೆಡಿ ಮಾಡಿಯೇ ಬಿಟ್ಟಿದ್ದಾರೆ. Hassan Lok Sabha ಕ್ಷೇತ್ರಕ್ಕೆ ಪ್ರಜ್ವಲ್ ರೇವಣ್ಣ, ಮಂಡ್ಯ ಕ್ಷೇತ್ರಕ್ಕೆ ಸಿಎಸ್ ಪುಟ್ಟರಾಜು ಹಾಗೂ ಚಿಕ್ಕಬಳ್ಳಾಪುರದಿಂದ ಖುದ್ದು HD Kumaraswamy ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ HD Kumaraswamy ಅಥವಾ ಸಿಎನ್ ಮಂಜುನಾಥ್ ಅವರ ಹೆಸರು ಕೇಳಿಬಂದಿದೆ. ಹಾಗೇನೇ ಕೋಲಾರ ಕ್ಷೇತ್ರಕ್ಕೆ ಸಮೃದ್ಧಿ ಮಂಜುನಾಥ್ ಅಥವಾ ನಾರಾಯಣಸ್ವಾಮಿ ಹೆಸರು ಕೇಳಿಬಂದಿದೆ. ಹೀಗೆ ಮಂಡ್ಯ ಹಾಸನ ಜಟಾಪಟಿ ನಡೀತಿರುವಾಗಲೇ ಅತ್ತ ಮಾಜಿ ಸಚಿವ ಸೋಮಣ್ಣ ತುಮಕೂರಿನಲ್ಲಿ ಸೈಲೆಂಟ್ ಆಗಿ ರಾಜಕೀಯ ದಾಳ ಉರುಳಿಸೋಕೆ ಶುರು ಮಾಡಿದ್ದಾರೆ. ನಿನ್ನೆ ತುಮಕೂರಿಗೆ ಆಗಮಿಸಿದ್ದ ಸೋಮಣ್ಣ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹೀಗೆ ಸೋಮಣ್ಣ ಆಗಾಗ ತುಮಕೂರಿಗೆ ಬಂದು ಹೋಗ್ತಿದ್ದು ದೆಹಲಿಗೂ ಹೋಗೋಕೆ ತಯಾರಾಗಿದ್ದಾರೆ. Bureau report, TV9.